ಕನಕಪುರ ಮಾಜಿ ಸಚಿವರಾದ ಎನ್. ಮಹೇಶ್ ರವರು ಸವಿತಾ ಸಮಾಜದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವುದನ್ನು ಖಂಡಿಸಿ ತಾಲೂಕು ಸವಿತಾ ಸಮಾಜ ವತಿಯಿಂದ ಪ್ರತಿಭಟನೆ ನಡೆಸಿದರು. ಚನ್ನಬಸಪ್ಪ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ನಂತರ ತಾಲೂಕು ತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿ ಸವಿತಾ ಸಮಾಜದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವ ಎನ್. ಮಹೇಶ್ ಅವರನ್ನು ಕೂಡಲೇ ಬಂಧಿಸಬೇಕೆಂದು ಒತ್ತಾಯಿಸಿದರು. ಅನ್ಯ ವಿಷಯವನ್ನು ಮುಂದಿಟ್ಟುಕೊಂಡು ಒಂದು ಸಮುದಾಯವನ್ನು ನಿಂದಿಸುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿ ಇದೊಂದು ಸವಿತಾ ಸಮಾಜದ ಮೇಲೆ ನಡೆಸುತ್ತಿರುವ ದೌರ್ಜನ್ಯವಾಗಿದೆ, ಕೂಡಲೇ ಅವಹೇಳನಕಾರಿ ಮಾತುಗಳನ್ನು ಆಡುವುದನ್ನು ಎಲ್ಲರೂ ನಿಲ್ಲಿಸಬೇಕೆಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಸವಿತಾ ಸಮಾಜದ ರಾಜ್ಯಾಧ್ಯಕ್ಷರಾದ ಮುತ್ತುರಾಜು, ತಾಲೂಕು ಗೌರವಾಧ್ಯಕ್ಷರಾದ ವರದರಾಜು, ಶ್ರೀನಿವಾಸ್ ಜಕ್ಕಸಂದ್ರ, ವೆಂಕಟೇಶಮೂರ್ತಿ, ವೈರಮುಡಿ, ಮಂಜು ಕೆವಿ, ತಾಲೂಕು ಅಧ್ಯಕ್ಷರಾದ ಶಿವರಾಮು ಚೆನ್ನಗಿರಿ, ಕಾರ್ಯದರ್ಶಿ ಪ್ರೇಮ್ಕುಮಾರ್, ಅಗರ ರಮೇಶ್, ಖಜಾಂಚಿ ರಾಮಸ್ವಾಮಿ ಮತ್ತು ಸವಿತಾ ಸಮಾಜದ ಕುಲಬಾಂಧವರು ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಸವಿತಾ ಸಮಾಜಕ್ಕೆ, ಸವಿತಾ ಸಮಾಜಕ್ಕೆ, ಸವಿತಾ ಬಂಧು, ಸವಿತಾ ಬಂಧು. ಮಿಸ್ಟರ್ ಎನ್ ಮಹೇಶ್ ಅವರೇ, ಏನ್ರಿ ನೀವು ಮನುಷ್ಯರೇನ್ರಿ? ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಹೆಸರು ಹೇಳ್ತೀರ ನೀವು, ಅವ್ರ ಹೆಸರು ಹೇಳೋ ಯೋಗ್ಯತೆ ಇದೆಯಲ್ಲ ನಿಮಗೆ? ಈ ಸಮುದಾಯ ಶೋಷಿತ ಸಮುದಾಯ ಅಂತ ನೀವೇ ಹೇಳ್ತೀರಾ, ಸಣ್ಣ ಸಮುದಾಯ ಅಂತ ನೀವೇ ಹೇಳ್ತೀರಾ, ಜನಪ್ರತಿನಿಧಿಗಳು ನೀವು. ನೀವು ಯಾರೋ ಬಯೋ ಬರದಲ್ಲಿ ಖರ್ಗೆ ಫ್ಯಾಮಿಲಿ ನಿಜಾಮರಲ್ಲ, ಇಲ್ಲಿ ಇರ್ತಕ್ಕಂಥ ಪೊಲೀಸ್ನವರೆಲ್ಲ ಅಜಾಮರಲ್ಲ ಅಂತೀರಲ್ಲ ನೀವು. ನಮ್ಮ ಜೊತೆಗೆ ಪೊಲೀಸ್ನವರು ನೀವು ಅಜಾಮರ ಅಂತೀರಲ್ರಿ, ಅವ್ರಿಗೂ ಅವಮಾನ ಮಾಡ್ತೀರಲ್ರಿ. ನಿಮ್ಮನ್ನ ಕಾಯೋತಕ್ಕಂಥ ರಕ್ಷಕರವರು ಪೊಲೀಸ್ನವರು ಅಲ್ಲ. ನೀವು ಯಾವ ಸಮುದಾಯದಿಂದ ನೋವು ತಿಂದು ಬಂದಿದ್ದೀರ, ನಿಮಗೆ ಆ ನೋವು ನಿಮಗೆ ಗೊತ್ತು. ನಾವು ಪಾಪದ ಮಕ್ಕಳು, ತಪ್ಪಲಿಗಳಿರ್ಲಿ. ನಾವು ಪ್ರತಿಯೊಬ್ಬರಿಗೂ, ಪ್ರತಿ ಎಲ್ಲಾ ಸಮುದಾಯದವ್ರಿಗೂ, ಎಲ್ಲ ಧರ್ಮದವರೆಗೂ, ಎಲ್ಲ ವಯೋಮಾನದವರೆಗೂ ಅವನನ್ನ ಸುಂದರವಾಗಿರ್ತಕ್ಕಂಥ ಕೆಲಸ, ಅವನ ಆರೋಗ್ಯವಾಗಿರ್ಬೇಕಾದ್ರೆ ನಾವು ಸೇವೆ ಮಾಡಿಕೊಂಡು ನಮ್ಮ ಪಾಡಿಗೆ ನಾವು ಗೌರವದಿಂದ, ನೆಮ್ಮದಿಯಿಂದ, ಶಾಂತಿಯಿಂದ, ಯಾವುದೇ ಒಂದು ಅನಾಚಾರ ಇಲ್ಲದೆ ಒಳ್ಳೆ ರೀತಿಯಲ್ಲಿ ಒಂದು ಇದು ನಿರ್ಭಯವಾಗಿ ನಾವು ಬದುಕ್ತಾ ಇದ್ದ ಸಂದರ್ಭದಲ್ಲಿ ನಮ್ಮನ್ನ ನೀವು ನಮ್ಮ ಓಟೆ ಹಾಕಿಸ್ಕೊಂಡು ನಮ್ಮನ್ನ ನೀವು ಅಜಾಮರಂತೀರಲ್ರಿ.
ನಿಮಗೆ ಮನುಷ್ಯತ್ವ ಇದೆಯಾ? ಮಾನವೀಯತೆ ಇದೆಯಾ? ಮಾನವೀಯತೆ ಇರ್ತಕ್ಕಂಥ ಒಬ್ಬ ಜನಪ್ರತಿನಿಧಿ ಮಾತಾಡೋ ಮಾತಾ ಇದು? ಏನಾಗಿದೆ ನಿಮ್ಗೆಲ್ಲ? ಆ ಈಶ್ವರಪ್ಪ ಹೇಳ್ತಾರೆ, ಸಿಟಿ ರವಿ ಹೇಳ್ತಾರೆ, ಯತ್ನಾಳ್ ಹೇಳ್ತಾರೆ, ಏನ್ ಅಜಾಮ್ರು ಅಜಾಮ್ರು? ಇನ್ನು ಯಾವ ಶತಮಾನದಲ್ಲಿ ಇದ್ರಿ ನೀವು? ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನೀವು ತಿಳ್ಕೊಂಡಿದ್ದೀರಾ? ನೀವು ಬಹಳ ತಿಳುವಳಿಕಸರು, ಒಳ್ಳೆ ಜನ ನೀವು ಅಂತ ನಾವು ತಿಳ್ಕೊಂಡಿದ್ವಿ. ಆದ್ರೆ ಈ ಮಟ್ಟಕ್ಕೆ ನೀವು ಒಂದು ಸಮುದಾಯವನ್ನ, ಧ್ವನಿ ಇಲ್ದಿರ್ತಕ್ಕಂಥ ಸಮುದಾಯವನ್ನ ನೀವು ಅಜಾಮರು ಅಂತ ಅವಹೇಳನ ಮಾಡಿ ಇಡೀ ಕರ್ನಾಟಕದ ನಮ್ಮ ಜನತೆ ನೊಂದ್ಕೊಂಡಿದ್ದಾರೆ. ಅವರು ಒಂದು ಹೊತ್ತು ಊಟಕ್ಕಿಲ್ದೇ ಇದ್ರು ಸರಿ ಮಾನವೀಯತೆಯಿಂದ ಒಂದು ಸ್ವಾಭಿಮಾನದಿಂದ ಬದುಕತಕ್ಕಂಥ ಸ್ವಾಭಿಮಾನಿ ಕ್ಷೌರಿಕರು ನಾವು. ಎಲ್ಲ ಧರ್ಮದವರಿಗೆ, ಎಲ್ಲ ಪ್ರತಿಯೊಬ್ಬರಿಗೂ ನಾವು ಸೇವೆ ಮಾಡಿಕೊಂಡು ನಮ್ಮ ಪಾಡಿಗೆ ನಾವು ನೆಮ್ಮದಿಯಿಂದ ಬದುಕದ ಸಂದರ್ಭದಲ್ಲಿ ನಮ್ಮ ಅವಮಾನ ಮಾಡ್ತಿರಲ್ಲ ನೀವು, ಅದನ್ನ ಸಮರ್ಥಿಸ್ಕೊಳ್ತೀರಲ್ಲ ನೀವು. ನಾನು ಆ ಸಮುದಾಯನ ನಾನೇನು ಅಂದಿಲ್ಲ. ನಾನು ಖರ್ಗೆ ಫ್ಯಾಮಿಲಿ ನಿಜಾಮರ ಇಲ್ಲ, ಇಲ್ಲಿರೋ ಪೊಲೀಸರು ರಜಕರ ಅಂತಾರೆ, ರಜಕರಲ್ಲ. ನೀವ್ ಹೇಳ್ತೀರಾ, ತಪ್ಪು ಅರ್ಥ ಮಾಡ್ಕೊಂಡಿದ್ದೀರಾ ನನ್ನ ಮಾತನ್ನ. ಇನ್ನೊಂದ್ಸಾರಿ ಯೂಟ್ಯೂಬ್ ಅಲ್ಲಿ ಇದೆ ಕೇಳಿ ಕೇಳಿ ಅಂತೀರಾ. ನಮ್ಮ ಸವಿತಾ ಸಮಾಜ ಜನಕ್ಕೆ ಕ್ಷೌರ ಮಾಡ್ಬೇಕಾದ್ರೆ ನಮ್ಮ ಕಣ್ಣು ಚೆನ್ನಾಗಿರುತ್ತೆ. ಗ್ರಾಹಕ ಹೆಂಗ್ ಮಾಡ್ಬೇಕಪ್ಪ ಕಟಿಂಗ್ ಅಂತ ಹೇಳುವಾಗ ಕಿವಿ ಚೆನ್ನಾಗಿರುತ್ತೆ, ಮಾತು ಒಳ್ಳೆ ಮಾತಾಡ್ತೀವಿ ಗ್ರಾಹಕರ ಹತ್ರ. ಹಾಗಾಗಿ ನಮ್ಗೆ ಕಿವಿ, ಕಣ್ಣು, ಬಾಯಿ ಎಲ್ಲ ಕರೆಕ್ಟ್ ಆಗಿದೆ. ನಿಮಗೆ ಏನಾದ್ರೂ ಒಂದ್ ಸ್ವಲ್ಪ ತೊಂದರೆ ಆಗಿರ್ಬೋದು, ಯಾಕೆಂದ್ರೆ ನೀವೇ ಇನ್ನೊಂದ್ಸಾರಿ ಅದನ್ನ ಕೇಳಿ, ನಿಮ್ಮ ಮಾತನ್ನ ನೀವೇ ಮತ್ತೊಂದ್ಸಾರಿ ಕೇಳಿ, 10 ಸಾರಿ ಕೇಳಿ, ನಿಮಗೆ ಅರ್ಥ ಆಗ್ಲಿಲ್ಲ ಅಂದ್ರೆ ಯಾರಾದ್ರೂ ಸ್ಕೂಲ್ ಮಾಸ್ಟರ್ ಕರೆಸಿ ನೀವು ಕೇಳಿಸಿ, ಅವ್ರು ಹೇಳ್ತಾರೆ ಕನ್ನಡದಲ್ಲಿ ಸ್ಪಷ್ಟವಾಗಿ ಖರ್ಗೆ ಫ್ಯಾಮಿಲಿ ನಿಜಾಮರ, ಇಲ್ಲಿರ್ತಕ್ಕಂಥ ಪೊಲೀಸ್ನವರೆಲ್ಲ ಅಜಾಮರ ಅಂತಿರ್ತಕ್ಕಂಥ ಮಾತು ನೀವು ಮಾತಾಡಿದಿರ ನೀವು. ಹಾಗಾಗಿ ಮಹೇಶ್ ಅವರೇ, ನೀವ್ ಹೇಳಿದ್ರಿ ನಾನು ಒಂದು ತಳ ಸಮುದಾಯದಿಂದ ಬಂದಿರ್ತಕ್ಕಂಥವ್ರು, ಶೋಷಿತ ಸಮುದಾಯದಿಂದ ಬಂದಿರ್ತಕ್ಕಂಥವ್ನ, ಹಂಗಿದ್ರೆ ನಿಮ್ ಬಾಯಲ್ಲಿ ಮಾತು ಬರ್ಬೋದಿತ್ತ? ನೀವು ಇನ್ಯಾರು ಸಿಗಲ್ಲ ನಿಮಗೆ, ನಾವೇನ ಸಿಗೋದು? ಕ್ಷೌರಿಕರು ಪ್ರತಿಯೊಬ್ಬ ಮನೆಯ ಸದಸ್ಯರು. ಯಾವುದೇ ಮನುಷ್ಯ ಹುಟ್ಟದಾಗಿನಿಂದ ಸಾಯೋ ತನಕ ನಾವು ಪ್ರೀತಿಯಿಂದ ಅವನಿಗೆ, ತಾಯಿ ಮಕ್ಕಳಿಗೆ ಯಾಕೆ ಸೇವೆ ಮಾಡ್ತಿರೋ ಹಾಗೆ ಅವನು ಕೊಳಕಾಗಿರ್ಲಿ, ರೋಗಿಷ್ಟ ಆಗಿರ್ಲಿ, ಅವನ ಕಳ್ಳಾಗಿರ್ಲಿ, ಸುಳ್ಳಾಗಿರ್ಲಿ, ಅವನು ಜೈಲಿಂದ ಹೋಗಿ ಬಂದಿರ್ಲಿ, ಜೈಲಲ್ಲೇ ಮಾಡ್ತೀವಿ ನಾವು. ಎಲ್ರಿಗೂ ನಾವು ಸೇವೆ ಮಾಡ್ತಕ್ಕಂಥ ನಮ್ಮನ್ನ ನೀವು ಅಜಾಮರು ಅಂತ ಅವಮಾನ ಮಾಡ್ತೀರಲ್ಲ, ನಮ್ ಜೊತೆಗೆ ಪೊಲೀಸರು ಅವಮಾನ ಮಾಡ್ತೀರಲ್ಲ ನೀವು. ಏನ್ ಹೇಳಿದ್ರಿ ನೀವು? ಕೇಳಿ, ಸ್ಪಷ್ಟವಾಗಿ ಕೇಳಿ ನೀವು.
ಖರ್ಗೆ ಫ್ಯಾಮಿಲಿ ಅವ್ರನ್ನ ಬಯೋ ಬರ್ದಲ್ಲಿ ನೀವು ಖರ್ಗೆ ಅವರು ನಿಜಾಮರಲ್ಲ, ಇಲ್ಲಿರ್ತಕ್ಕಂಥ ಪೊಲೀಸರು ಅಜಾಮರಲ್ಲ ಅಂತಿರಲ್ಲ ನೀವು, ಸರಿನಾ ಇದು? ನೀವು ಈಗಿಂದೀಗಲೇ ನೀವು ಪೊಲೀಸರು, ಪೊಲೀಸ್ ಇಲಾಖೆ ಮತ್ತೆ ಸವಿತಾ ಸಮಾಜದ ಕ್ಷಮಾಪಣೆ ಕೇಳಿಲ್ಲ ಅಂದ್ರೆ ಇಡೀ ಕರ್ನಾಟಕದಲ್ಲಿ ಬರೀ ಸವಿತಾ ಸಮಾಜ ಅಷ್ಟೇ ಅಲ್ಲ, ಪೊಲೀಸ್ ಇಲಾಖೆಯವರು ಸಹಿತ ನಿಮ್ಮ ಮೇಲೆ ಬೀಳೋದ್ರಲ್ಲಿ, ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡೋದ್ರಲ್ಲಿ ಅವರು ಏನು ಹಿಂದೆ ಬೀಳಲ್ಲ. ಯಾಕೆಂದ್ರೆ ಎಲ್ಲ ಸ್ವಾಭಿಮಾನದಿಂದ ಬದುಕತಕ್ಕಂಥವ್ರು. ನೀವು ಬಾಯಿಗೆ ಬಂದಂಗೆ ಅವ್ರು ಇವ್ರನ್ನ ಅವಹೇಳನ ಮಾಡ್ತಿರಲ್ಲ, ಜಾತಿ ನಿಂದನೆ ಮಾಡ್ತಿರಲ್ಲ. ಅದಕ್ಕೆ ಬಂಧುಗಳೇ, ನಾವೆಲ್ಲ ಒಗ್ಗಟ್ಟಾಗ್ಬೇಕು. ಈ ಜಾತಿ ನಿಂದನೆ ಅಂತಕ್ಕಂಥ ಅನಿಷ್ಟ ಪದ್ಧತಿಯನ್ನ ನಾವು ತೊಲಗಿಸ್ಬೇಕಾದ್ರೆ, ಒಂದು ಕಾಯ್ದೆ ತರಬೇಕಾದ್ರೆ ಮಾನ್ಯ ಏನು ಗೃಹ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರನ್ನ ಮತ್ತೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರನ್ನ ಮತ್ತೆ DK Shivakumar ಸಾಹೇಬ್ರನ್ನ ನಾವು ಭೇಟಿ ಆಗ್ಬೇಕು. ಈಗಿಂದೀಗಲೇ ಈ ಒಂದು ಕಾನೂನನ್ನು ತರಬೇಕು, ಒಂದು ಕಾಯ್ದೆ ತರಬೇಕು. ಯಾರು ಕ್ಷೌರಿಕರನ್ನ ಕೇವಲವಾಗಿ ಅವಮಾನ ಮಾಡ್ತಕ್ಕಂಥ ಪದ, ಹಜಾಮ ಅಂತಕ್ಕಂಥ ಪದ ಉಪಯೋಗಿಸ್ತಾರೋ ಅವರನ್ನ ಅಟ್ರಾಸಿಟಿ ಕೇಸ್ ಯಾವ ಇದೆಯೋ ಆ ತರ ಒಂದು ಕಾಯ್ದೆ ತರಬೇಕು. ಅಲ್ಲಿವರೆಗೂ ನಾವು ಯಾರಿಗೂ ಕ್ಷೌರ ಮಾಡಲ್ಲ ಅನ್ನೋ ರೀತಿಯಲ್ಲಿ ನಾವು ಈ ಒಂದು ಸರ್ಕಾರವನ್ನ ನಾವು ಒತ್ತಡ ಮಾಡಬೇಕು, ಒಂದು ಮನವಿ ಮಾಡಬೇಕು ಅಂತಕ್ಕಂಥ ವಿಚಾರವನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಯಾಕೆಂದ್ರೆ ಈಗ ಅಂತಾರೆ ಅಂತಾನೆ ಇರ್ತಾರೆ, ಅದು ಸಾಮಾನ್ಯ ಜನ ಅಂತ ಕಡಿಮೆ ಮಾಡ್ಬಿಟ್ಟಿದ್ದಾರೆ. ಪಾಪ ಸಾಮಾನ್ಯ ಜನ, ಏ ನಮ್ ಕ್ಷೌರ ಮಾಡೋರು ಬೇಡಪ್ಪ, ನಮ್ ಸವಿತಾ ಸಮಾಜದವರು, ನಮ್ ಬಂಧುಗಳು ಅನ್ನೋ ರೀತಿ ಇದ್ ಮಾಡ್ತಾವ್ರೆ. ನೀವು ಜನಪ್ರತಿನಿಧಿಗಳಾದವ್ರೆ, ನೀವೇ ಮಾತ್ ಮಾತಿಗೂ ಆ ಪ್ರಾಸ ಬರುತ್ತೆ, ಅಜಾಮ ನಿಜಾಮ ಅಂತ ಬರುತ್ತೆ. ಆ ಒಂದು ಇದಕ್ಕೆ ನೀವು ನಮ್ಮನ್ನ ಈ ರೀತಿ ಅವಮಾನ ಮಾಡಿದ್ದೀರಾ. ಮಹೇಶ್ ಅವರೇ, ಅರ್ಥ ಮಾಡ್ಕೊಳ್ಳಿ. ನೀವು ಕ್ಷಮೆ ಕೇಳಲಿಲ್ಲ ಅಂದ್ರೆ ನೀವ್ ಎಲ್ಲಿ ಬಂದ್ರೆ ಅಲ್ಲಿ ಗೆರವು ಮಾಡ್ತೀವಿ. ನೀವು ಊರ್ ಕ್ಷಮೆ, ಇವ್ ಪತ್ರಿಕಾಗೋಷ್ಠಿ ಕರೆದು ನೀವು ಕ್ಷಮೆ ಕೇಳಬೇಕು. ಅಷ್ಟು ನೋವು ಉಂಟು ಮಾಡಿದ್ದೀರಾ ನಮ್ಮ ಜನ. ನೀವು ಬಹುಶಃ ಹೋಗಿ ಕೇಳಿ, ಸೆಂಟ್ರಲ್ ಜೈಲಲ್ಲಿ ಕೇಳಿ, ಇಲ್ಲಿ ಯಾರಾದ್ರೂ ಸವಿತಾ ಸಮಾಜದವರು ಜೈಲು ವಾಸಿಗಳಿದಾರ, ಅಪರಾಧಿಗಳಿದಾರ ಅಂತ ಹೇಳ್ರಿ. ಒಬ್ರು ಇಲ್ಲ. ಯಾಕೊಬ್ರು ಇಲ್ಲ ಅಂದ್ರೆ ನಾವು ಒಳ್ಳೆ ಜನ ರೀ. ಬೆಳಗ್ಗೆ 6:30ಗೆ ಬಂದು ಸಲೂನಲ್ಲಿ ಕ್ಷೌರ ಮಾಡೋದಕ್ಕೆ ಸೇವೆ ಮಾಡೋಕ್ ನಿಂತ್ಕೊಂಡ್ರೆ ರಾತ್ರಿ 9:30 10 ಗಂಟೆ ತನಕ ನಾವು ಜನಸೇವೆ ಮಾಡ್ತಕ್ಕಂಥ ಜನಸೇವಕರು ನಾವು. ನಮ್ಮನ್ನು ಈ ರೀತಿ ಅವಮಾನ ಮಾಡಿದ್ದೀರ ನೀವು. ಈಗಿಂದ ಈಗಲೇ ನೀವು ಬೇಷರತ್ತಾಗಿ ನೀವು ಕ್ಷಮೆ ಕೇಳಲಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ. ನಿಮ್ಮನ್ನು ಎಲ್ಲಿ ಸಿಕ್ಕಿದ್ರೆ ಅಲ್ಲಿ ಗೆಲುವು ಮಾಡ್ತೀವಿ ಅಂತಕ್ಕಂಥ ಒಂದು ಎಚ್ಚರಿಕೆ ಮಾತನ್ನ ಮಹೇಶ್ ಅವರಿಗೆ ನಾವು ಕೊಡ್ತಾ ಇದೀವಿ. ಇಡೀ ಸಮುದಾಯ ನಾವೆಲ್ಲ ಒಂದಾಗಿದ್ದೀವಿ. ನೀವು ಅಂದ್ಕೊಳ್ಬೋದು ಸಣ್ಣ ಸಮುದಾಯ ಅಂತ, ಧ್ವನಿ ಇದೆ ರೀ ನಮ್ಗೆ. ಸಣ್ಣ ಸಮುದಾಯ ಇರ್ಬೋದು, ಇವತ್ತು ಧ್ವನಿ ಬಂದಿದೆ, ತಿಳುವಳಿಕೆ ಬಂದಿದೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಂತವರ ಮಹನೀಯರ ಒಂದು ಅನುಯಾಯಿಗಳಾಗಿ ನಾವು ಅವರ ಆದರ್ಶಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದೀವಿ ನಾವು. ಹಾಗಾಗಿ ಈ ಕೂಡಲೇ ನೀವು ಕ್ಷಮೆ ಕೇಳಬೇಕು ಅಂತ ನಿಮ್ಮನ್ನ ಆಗ್ರಹಪೂರ್ವಕವಾಗಿ ಇಡೀ ಸೌತ ಸಮಾಜ ನಿಮ್ಮನ್ನ ಆಗ್ರಹ ಪಡಿಸ್ತಾ ಇದೆ. ಕೇಳ್ತೀರಾ ಇಲ್ಲ ಅನ್ನೋದು ನಿಮಗೆ ಬಿಟ್ಟಿದ್ದು.
ನಮ್ಮ ಪರವಾಗಿ ನಮ್ಮ ರಾಜ್ಯ ಅಧ್ಯಕ್ಷರು ಮುತ್ತು ಅಣ್ಣರು ಬಹಳ ಸ್ವಚ್ಛ ಮಾತಾಡಿದ್ರು. ಈಗ ನಮ್ಮ ತಹಸೀಲ್ದಾರ್ ಮನವಿ, ನಮ್ಮ ತಹಸೀಲ್ದಾರ್ ಅವರು ಒಂದೆರಡು ಮಾತಾಡ್ಬೇಕು ಅಂತ ಕೇಳ್ತೀನಿ.
ಬೇಡ ಬೇಡ ಬಿಡಿ. ದಯವಿಟ್ಟು ನಮ್ಮ ತಹಶೀಲ್ ಸಾಹೇಬರಿಗೆ ನಮ್ಮ ಎಲ್ಲರ ಮನವಿ ಒಂದೇ, ತಾವು ದಯವಿಟ್ಟು ಇದನ್ನ ನಿರ್ಲಕ್ಷ್ಯ ಮಾಡದೆ ಸರ್ಕಾರಕ್ಕೆ ನೀವು ಈ ಕೂಡಲೇ ನೀವು ಕಳಿಸ್ಬೇಕು. ಇದು ಬಹಳ ದೊಡ್ಡ ಮಟ್ಟದಲ್ಲಿ, ಈಗ ಸಣ್ಣ ಮಟ್ಟದಲ್ಲಿ ಈ ಸೋಮವಾರ ಆದ್ರಿಂದ ಮಂಗಳವಾರ ನಾಳೆ ಆಗಿದ್ರೆ ಇಲ್ಲಿ 5,000 ಜನ ಸೇರ್ತಾ ಇದ್ರು. ಆದ್ರೆ ತೊಂದರೆ ಆಗ್ಬಾರ್ದು, ಯಾಕಂದ್ರೆ ನಮ್ಮ ಮನಸ್ಸಿಗೆ ಅಷ್ಟು ಆಘಾತ ಆಗಿರೋದ್ರಿಂದ ಎಲ್ಲಾ ಸೆಲೂನುಗಳನ್ನು ಇವತ್ತು ಬಂದ್ ಮಾಡಿ ನಮ್ಮ ಒಂದು ಏನು ಸಂಪಾದನೆಯನ್ನು ಇಲ್ಲದೆ ಆ ಒಂದು ಸ್ವಾಭಿಮಾನಕ್ಕೋಸ್ಕರ ಗೌರವಕ್ಕೋಸ್ಕರ ನಾವು ಬದುಕ್ತಕ್ಕಂಥ ಜನ ಅನ್ನೋದು ನಿಮ್ಗೆಲ್ಲ ಮನವರಿಕೆ ಆಗಿದೆ. ತಾವು ದಯವಿಟ್ಟು ನೀವು ಸರ್ಕಾರಕ್ಕೆ ಈ ಕೂಡಲೇ ಮುಟ್ಟಿಸ್ಬೇಕು, ತಾವು ಆಕ್ಷನ್ ತಗೊಬೇಕು ಅಂತಕ್ಕಂಥ ಮಾತು ತಮ್ಮಲ್ಲಿ ನಾನು ವಿನಂತಿ ಮಾಡ್ತಾ, ತಾವು ದಯವಿಟ್ಟು ನಾವು ನಿಮಗೆ ಭರವಸೆ ಕೊಡಬೇಕು ನಮ್ಮ ಸಮುದಾಯಕ್ಕೆ. ನೀವು ಏನ್ ಮಾಡ್ತೀರಿ?
ನಾವೆಲ್ಲರೂ ಮನುಷ್ಯ ಜಾತಿ, ಇದರಲ್ಲಿ ಯಾವುದೇ ಜಾತಿ ಭೇದ ಇರೋದಿಲ್ಲ. ಯಾರನ್ನ ಯಾರು ಇಲ್ಲಿ ಕೇವಲವಾಗಿ ಕಾಣೋದು, ಕೇವಲವಾಗಿ ಮಾತಾಡೋದು ತಪ್ಪಾಗುತ್ತೆ. ನೀವೇನು ಇಲ್ಲಿ ಮನವಿ ಕೊಟ್ಟಿದ್ದೀರಿ, ಈ ದಿನನೇ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ, ಅಂದ್ರೆ ಮಾನ್ಯ ಮುಖ್ಯಮಂತ್ರಿ ತಲುಪಿಸೋ ವ್ಯವಸ್ಥೆನ ನಾನು ಮಾಡ್ತೀನಿ. ನಮಸ್ತೆ.
ಜಾತಿಗೆ ನೀತಿ ನಿಯತ್ತು ಎಲ್ಲ ಇರೋದ್ರಿಂದನೇ ಇವತ್ತು ಜಾತಿ ನಿಂದನೆ ಮಾಡಿದಂತ ಇಂಥ ಕಿಡಿಗೇಡಿ ಮಹೇಶ್ ಅವ್ರಿಗೆ ನಾವು ಧಿಕ್ಕಾರ ಕೂಗ್ತಾ ಇದೀವಿ. ಈ ನಮ್ಮನ್ನ ಆಯ್ತಾ, ಯಾವುದೇ ಒಂದು ವೇದಿಕೆಗಳಲ್ಲೂ ಅಷ್ಟೇನೆ, ಯಾವುದೇ ಒಂದು ಜಾಗಗಳಲ್ಲೂ ಅಷ್ಟೇ ನಮ್ಮ ಒಂದು ಸಮಾಜದ ಪದನ ಬಳಸಬಾರ್ದು ಅಂತ ನಮ್ಮ ರಾಜ್ಯ ಸರ್ಕಾರಕ್ಕೆ ಏನು ಅವತ್ತೊಂದು ದಿನದಲ್ಲಿ ನಮ್ಮ ಮಾಜಿ ಸಿದ್ದರಾಮಯ್ಯ ಅವರು ಹೇಳಿದ್ರು, ಸವಿತಾ ಸಮಾಜದ ಬಂಧುಗಳನ್ನ ಹಂಗೆ ಕರೀರಿ ಅಂತ. ಇವತ್ತು ನಮ್ಮ ಹತ್ರ ಪ್ರೂಫ್ ಇದೆ. ಆದ್ರೆ ಇವತ್ತು ನಾನು ರಾಜ್ಯ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಅವ್ರಿಗೆ ಏನ್ ಹೇಳ್ತೀನಿ ಗೊತ್ತಾ, ನಿಮಗೆ ನಮ್ಮ ಮೇಲೆಲ್ಲ ಕನಿ ಇದ್ರೆ, ಕನಿ ಕಣ್ಣ ಇದ್ರೆ ದಯವಿಟ್ಟು ನಮ್ಮ ಒಂದು ತಾಲೂಕಲ್ಲಿ ನೀವು ಈ ಪದನ ಬಳಸ್ತೀರಿ ಅಂತ ಬಳಸಿರುವಂತ ವ್ಯಕ್ತಿನ ಇಮಿಡಿಯೇಟ್ಲಿ ಅವ್ರು ಅರೆಸ್ಟ್ ಮಾಡ್ಬೇಕು ಅಂತ ನಮ್ಮ ಒಂದು ಸವಿತಾ ಸಮಾಜದ ಎಲ್ಲ ಕೇಳ್ಕೊಂಡು ಈಗ ಬನ್ನಿ, ಎಲ್ಲ ಇವ್ರು ಚೀನಾ ಇಲ್ಲ.
ನಿಂದನೆ ಮಾಡ್ತಾ ಇದ್ರೆ ಮುಂದೆ ನಾವು ಸರ್ವಿಸ್ ಅನ್ನು ಕೊಡೋದಿಲ್ಲ ಜನಗಳಿಗೆ. ನೋಡಿ, ತುಂಬಾ ತೊಂದರೆ ಆಗುತ್ತೆ. ಯಾವುದೇ ರೀತಿಲಿ ನೀವು ಇದೇ ರೀತಿ ಮಾಡ್ತಾ ಇದ್ರೆ ನಾವು ಯಾವ ತರ ಮಾಡೋದು ಹೇಳಿ? ಪ್ರತಿಯೊಂದು MLAನಾಗ್ಲಿ MPನಾಗ್ಲಿ ವಿಧಾನಸೌಧಕ್ಕೆ ನಾವು ಕಳಿಸ್ಬೇಕು ಅಂದ್ರೆ ಸುಂದರವಾಗಿ ಮಾಡಿ ಕಳಿಸ್ತೀವಿ. ಆದ್ರೆ ನೀವು ಯಾವುದೇ ರೀತಿ ಕೂಡ ನಮ್ಮ ಜಾತಿನ ಪ್ರತಿ ವೇದಿಕೆ ಮೇಲೂ ಕೂಡ ನೀವು ನಿಂದನೆ ಮಾಡ್ತಾನೆ ಇದ್ದೀರಾ. ಪ್ರತಿ ಒಬ್ಬರ ಬಾಯಲ್ಲೂ ಕೂಡ ಇದೇ ತರ ಬರ್ತಾ ಇದೆ. ನಮ್ಮ ಮನ್ಸಿಗೆ ಬಹಳ ತೊಂದರೆ ಆಗುತ್ತೆ, ನೋವಾಗುತ್ತೆ. ನೀವು ದಯವಿಟ್ಟು ನಮ್ಮ ಜನಾಂಗಕ್ಕೆ ತುಂಬಾನೇ ಯಾವುದೇ ರೀತಿ ಸೌಲಭ್ಯ ಇಲ್ಲ, ಯಾವುದೇ ಒಂದು ಇದಿಲ್ಲ. ನೀವು ದಯವಿಟ್ಟು ಇದು ಸರ್ಕಾರ ಎಚ್ಚರಿಸ್ಕೊಂಡು ನಮ್ಗೆ ಯಾವ್ದಾದ್ರು ಒಂದು ರೀತಿಲಿ ಕಾನೂನಲ್ಲಿ ಒಳ್ಳೆ ಕಾನೂನು ತರಬೇಕು ಅಂತ ನಮ್ಮ ಎಲ್ಲ ಸವಿತಾ ಬಂಧುಗಳದ್ದು ವಿನಂತಿ ಮಾಡ್ತಿದ್ದೀವಿ. ದಯವಿಟ್ಟು.
ಈಗ ನಮ್ಮ ಸವಿತಾ ಸಮಾಜದ ಒಬ್ಬ ದೊಡ್ಡ ಒಳ್ಳೆ ವಿಚಾರವಾಗಿ ಮಾತಾಡಿದರೆ, ಈಗ ನಮ್ಮ ರಾಮಣ್ಣವರು ಸವಿತಾ ಸಮಾಜ ಬಂಧುಗಳನ್ನು ಮಾತಾಡಬೇಕು.
ಸವಿತಾ ಸಮಾಜಕ್ಕೆ ಈ ರಾಜ್ಯದಲ್ಲಿ ಇಷ್ಟೊಂದು ಭಯಂಕರವಾಗಿ ನಮ್ಮನ್ನ ಈ ಕಳಿಸಿ ಮಾತಾಡ್ತಾ ಇದ್ದಾರೆ. ಸವಿತಾ ಸಮಾಜದ ಒಂದು ಮುಖ್ಯವಾಗಿ ಇರ್ತಕ್ಕಂಥ ಜನ ಅಂದ್ರೆ ಕಾಲಕಾಲದಿಂದ ಸತಕಾಲದಿಂದ ಬಂತಕ್ಕಂಥ ಜನ ಸವಿತಾ ಸಮಾಜ ಜನ. ಈ ಸವಿತಾ ಸಮಾಜ ಜನದ ಮುಖಂತ ಏನಪ್ಪಾ ಅಂದ್ರೆ, ಮನೆಯಲ್ಲಿ ಮಕ್ಕಳು ಉಡ್ಲಿ, ಕಾರ್ಯಗಳಾಗ್ಲಿ, ಮತ್ತೊಂದಾಗ್ಲಿ ಮಗದೊಂದಾಗ್ಲಿ, ಏನೇ ಆದ್ರೂ ಕೂಡ ಅವ್ರು ಒಳ್ಳೇದಕ್ಕಾಗ್ಲಿ ಕೆಟ್ಟದಕ್ಕಾಗ್ಲಿ ಈ ಸವಿತಾ ಸಮಾಜ ಬಂಧುಗಳು ಬೇಕು. ಸವಿತಾ ಸಮಾಜದವರು ಬೇಕು ಅಂದಾಗ ಪ್ರತಿಯೊಬ್ಬರಿಗೂ ಲಕ್ಷಣವಾಗಿ ಅವ್ರನ್ನ ಮದುವೆ ಮಟ್ಟಕ್ಕೆ ಹೋಗ್ಬೇಕಾದ್ರೂ ರೆಡಿ ಮಾಡ್ಕೊಳ್ಬೇಕಾದ್ರೂ ಸವಿತಾ ಸಮಾಜದವರೇ, ಅವರು ಮಶಾನಕ್ಕೆ ಹೋಗ್ಬೇಕಾದ್ರೂ ಸವಿತಾ ಸಮಾಜದವರೇ ಬೇಕು. ಮಶಾನದಿಂದ ಬಂದು ಅವ್ರ ತಲೆ ಬೋಳ್ಸ್ಕೋಬೇಕಾದ್ರೂ ಸವಿತಾ ಸಮಾಜದವ್ರು ಬೇಕು. ಆ ಸವಿತಾ ಸಮಾಜದವ್ರನ್ನ ದುರುಪಯೋಗ ಪಡಿಸ್ಕೊಂಡು ಇವತ್ತೊಂದ್ ದಿನ ಸವಿತಾ ಸಮಾಜನ ಬ್ಯಾರೆ ತರದಲ್ಲಿ ಹೋಲಿಕೆ ಮಾಡ್ಕೊಂಡು ಸವಿತಾ ಸಮಾಜನ ಉಪಯೋಗ ಮಾಡ್ಕೊಂಡು ನಿಮ್ಗೆಲ್ಲ ಪ್ರತಿಯೊಂದಕ್ಕೂ ನಾವು ಬೇಕಾಗಿರೋ ಜನನ ನೀವು ಹೀಯಾಳಿಸಿ ಮಾತಾಡ್ತೀರಿ ಅಂದ್ರೆ ಇನ್ನೆಂತ ನೀವು ಮನಸ್ತಾಪ ಇರ್ತಕ್ಕಂತ ಜನ ಅಂತ ಹೇಳ್ಬೇಕು ಅಂತ ನಮ್ಗೆ ಗೊತ್ತಾಯ್ತಾ ಇಲ್ಲ. ಆದ್ರೆ ನೀವು ಪ್ರತಿಯೊಂದು ಕಾರ್ಯಗಳಿಗೂ ನಾವು ಬೇಕಾದ ಮನುಷ್ಯರ ಆಗಿದ್ದಾಗ ನಮ್ಮನ್ನ ಯಾವ ಸ್ಥಾನದಲ್ಲಿ ಒಂದು ದೇವಾಲಯದಲ್ಲಿ ಹೋಗ್ಬೇಕಾದ್ರೂ ನಾವು ಬೇಕು, ಒಂದು ಮದುವೆ ಮಂಟಪಕ್ಕೆ ಹೋಗ್ಬೇಕಾದ್ರೂ ನಾವು ಬೇಕು. ನಿಮ್ಮ ಮದುವೆಗಳಲ್ಲಿ ನೀವು ಮುಂದೆ ಏನೇ ಮಾಡ್ಬೇಕಾದ್ರು ವಾದ್ಯ ಸಂಗೀತಗಳು ಮಾಡ್ಬೇಕಾದ್ರೂ ಸಹಿತ ಸಮಾಜ ಬಂಧುಗಳು ಬೇಕು. ಆದ್ರೆ ನೀವು ವೇದಿಕೆಗಳು ಏರುವಾಗ ನಮ್ಮನ್ನ ನಿಂದಿಸ್ತೀರಲ್ಲ, ಇದು ಯಾವ ನ್ಯಾಯ, ಯಾವ ಧರ್ಮ? ನಿಮಗೆ ಮನೆಗೆ ಬಂದು ಕರ್ಸ್ಕೊಂಡು ಮಾಡ್ಬೇಕಾದ್ರೂ ಸಹಿತ ಸಮಾಜದವ್ರು ತಾನೆ. ನೀವೆಂತ ರಾಜಕೀಯದವರೇನಾಗಿರ್ಲಿ ಎಂತವರೇನಾಗಿರ್ಲಿ ಬಂದು ನಮ್ಮ ಮುಂದೆ ನೀವು ತಲೆ ಬಗ್ಸ್ಕೊಂಡು ಕುಂತ್ಕೊಳ್ತಕ್ಕಂತ ರಾಜಕೀಯದ ವ್ಯಕ್ತಿ ನೀನು.
ಆದ್ರೆ ನಾವು ನಿಮ್ ಮುಂದೆ ಬಂದು ನಾವು ತಲೆ ಬಗ್ಸಲ್ಲ, ನಮ್ ಮುಂದೆ ಬಂದು ನೀವು ತಲೆ ಬಗ್ಸಿ ನ್ಯಾಯಸ್ಥಾನದಲ್ಲಿ ನಮ್ಗೆ ತಲೆ ಬಗ್ಸಿ ಏನು ಕರೆ ಇದೆ ಅದನ್ನ ಮಾಡಿಸ್ಕೊಂಡು ಹೋಗ್ತೀರಿ. ಆದ್ರೆ ಇವತ್ತಿನ ದಿನ ನೀವು ಈ ತರ ರಾಜಕೀಯದಲ್ಲಿ ನಮ್ಮನ್ನ ಉಪಯೋಗಿಸ್ಕೊತೀರಲ್ಲ, ಯಾವ ನ್ಯಾಯ ಇದು? ಸವಿತಾ ಸಮಾಜದವ್ರು ಅಂದ್ರೆ ಏನು? ಸವಿತಾ ಸಮಾಜದವ್ರು ಅಂದ್ರೆ ಒಂದು ದೇವಮಾನಿಗಳು. ಯಾಕೆಂದ್ರೆ ನಿಮ್ ಮಕ್ಕಳು ಮರಿ ಆಗಿರ್ಬೋದು, ನಿಮ್ಮ ಮಂಟಪದಲ್ಲಿ ಆಗಿರ್ಬೋದು, ಇನ್ನೊಬ್ರಾಗಿರ್ಬೋದು, ನಿಮ್ನ ಉದ್ಧಾರ ಮಾಡ್ತಕ್ಕಂಥ ಕ್ಲೀನ್ ಮಾಡ್ತಕ್ಕಂಥ ಜನ ನಾವು. ಆದ್ರೆ ನಮ್ನ ಅನ್ನಬೇಕಾದ ಕರ್ತವ್ಯ ಏನಿದೆ ಆಯ್ತೆ? ಯಾವುದೇ ಕಾರಣದಲ್ಲಾಗ್ಲಿ, ಯಾವುದೇ ಜನಾಂಗ ಆಗಿರ್ಲಿ, ಯಾವುದೇ ಮತದವರಾಗಿರ್ಲಿ, ಜಾತಿ ನಿಂದನೆ ಮಾಡಬಾರ್ದು. ಜಾತಿ ನಿಂದನೆ ಮಾಡಿದ್ರೆ ಬಾಬಾ ಸಾಹೇಬ್ರ ಅಂಬೇಡ್ಕರ್ ಅವರು ಏನ್ ಹೇಳಿದಾರೆ ಅಂದ್ರೆ ಅದರಂತೆ ಕಾನೂನುಬದ್ಧವಾಗಿ ಅವ್ರನ್ನ ಬಂಧಿಸ್ಬೇಕು. ಇದು ನಮ್ಮ ಮನವಿ.
ಈಗ ನಮ್ಮ ಸವಿತಾ ಬಂಧುಗಳ ರಾಮಣ್ಣವರು ಬಹಳ ಒಳ್ಳೆ ವಿಚಾರಗಳು ತಿಳಿಸಿದ್ದಾರೆ ಕಾನೂನು. ಈಗ ನಮ್ಮ ಈ ಕೋಡಹಳ್ಳಿ ಭಾಗದ ರಮೇಶ್ ಅಣ್ಣವರು ಒಂದೆರಡು ಮಾತಾಡ್ಲಿ ಅಂತ ಕೇಳ್ತೀನಿ.
ಸವಿತಾ ಬಂದು, ಸವಿತಾ ಬಂದು, ಸವಿತಾ ಮಹರ್ಷಿಯರಾದ ಹಡಪದ ಅಪ್ಪಣ್ಣನವರಿಗೆ, ಹಡಪದ ಅಪ್ಪಣ್ಣನವರಿಗೆ ಸ್ವಾಮಿ, ನಾನು ಇಲ್ಲಿ ಒಂದೆರಡು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನಂದ್ರೆ, ಯಾವುದೇ ಒಂದು ಕಾರ್ಯಕ್ರಮಕ್ಕೂ ಒಬ್ಬ ಅಲ್ಲಿ ಸವಿತಾ ಸಮಾಜದವನು ಇರಬೇಕು. ನಿಮಗೆ ಒಂದು ಮದುವೆ ಮುಂಜಿಲಿ ನಾವು ಹಣೆ ಬಾಚಿಂಗ ಕೊಡ್ತೀವಿ ನಿಮಗೆ, ಅದನ್ನ ಹಣೆ ಕಟ್ಕೋತೀರ. ಆಗ ನಾವು ಬೇಕು. ನಿಮ್ಮ ಕಾರ್ಯ ಆಗೋದ್ಮೇಲೆ ನಾವು ಬೇಕಾಗಿಲ್ಲ. ಯಾವುದೇ ಒಂದು ಮನೆ ಬಾಡಿಗೆಗಾಗ್ಲಿ, ಯಾವುದೇ ಒಂದು ಅಂಗಡಿ ಬಾಡಿಗೆಗಾಗ್ಲಿ ನಮ್ಮನ್ನ ಹಿಂಜರಿಸ್ತೀರ. ಅದನ್ನ ಬಿಡಿ, ನಾವು ಮನುಷ್ಯರು, ನಮ್ಮನ್ನ ಮನುಷ್ಯರ ತರ ನೋಡಿ. ಸವಿತಾ ಸಮಾಜ ಅನ್ನೋದು ತುಳಿತಕ್ಕೆ ಒಳಗಾಗ್ಬಿಟ್ಟೈತೆ. ನಮ್ಮಲ್ಲಿ ಒಬ್ಬ ರಾಜಕಾರಣಿ ಇಲ್ಲ, ಒಬ್ಬ ಶೈಕ್ಷಣಿಕ ಮಟ್ಟದಲ್ಲಿ ಮಕ್ಕಳುಗಳಿಲ್ಲ, ತುಳಿತಕ್ಕೆ ಒಳಗಾಗಿರೋ ಸಮಾಜ ನಮ್ಮದು. ಈ ಮಹೇಶ್ ಅಣ್ಣವರು, ಈ ಕೊಳ್ಳೇಗಾಲ ಶಾಸಕ, ಮಾಜಿ ಶಾಸಕರ ಮಹೇಶ್ ಅವರು ಮೊನ್ನೆ ದಿನ ನಮ್ಗೆ ನಮ್ಮ ಕೆಟ್ಟದಾಗಿ ನಮ್ಮ ಜಾತಿ ಬಗ್ಗೆ ಪದನ ಉಪಯೋಗಿಸಿದ್ದಾರೆ. ದಯವಿಟ್ಟು ಅವರು ಈ ಕೂಡಲೇ ಕ್ಷಮೆ ಕೇಳಬೇಕು. ಸಿದ್ದರಾಮಯ್ಯ ಅವರು ಅವ್ರನ್ನ FIR ಮಾಡಿಸ್ಬೇಕು ಅಂತ ನಾನು ಕೇಳ್ಕೊತೀನಿ.
ಸವಿತಾ ಬಂದು, ಸವಿತಾ ಬಂದು. ಬಂಧುಗಳೇ, ಸಮಾಜದಲ್ಲಿ ಪೌರ ಕಾರ್ಮಿಕರಿಲ್ಲ ಅಂದ್ರೆ ನಗರಗಳು ಸ್ವಚ್ಛವಾಗಿರಲ್ಲ. ಸವಿತಾ ಸಮಾಜ ಇಲ್ಲ ಅಂದರೆ ಮನುಕುಲ ಸ್ವಚ್ಛವಾಗಿರಲ್ಲ. ಪದೇ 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 ಸಮಾಜನ ಈ ತರ ನೋವಿಗೆ ಉಂಟು ಮಾಡ್ತಾರೆ. ಯಾಕೆ ಈ ತರ ಮಾಡ್ತಾರೆ ಗೊತ್ತಿಲ್ಲ ಸ್ವಾಮಿ. ಪದೇ ಪದೇ ಪದ ಬಳಕೆ ಮಾಡಬಾರದು. ರಾಜಕೀಯ ವ್ಯಕ್ತಿಗಳೇ ಆಗಲಿ, ಸಾರ್ವಜನಿಕರೇ ಆಗಲಿ, ಈ ತರ ಪದೇ ಪದೇ ನಮ್ಮ ಇದನ್ನ ಉಂಟು ಮಾಡ್ತಾರೆ. ನಮಗೆ ಬಹಳ ಉಂಟಾಗುತ್ತೆ. ಜಾತಿ ನಿಷೇಧಿತ ಪದವನ್ನು ಬಳಸಿ ಉಂಟು ಮಾಡ್ತಾರೆ. ಸವಿತಾ ಬಂದು, ಸವಿತಾ ಬಂದು.
ಮಾತಾಡು ರಮೇಶಣ್ಣ, ಒಂದೆರಡು ಮಾತಾಡಿ. ತಹಸೀಲ್ದಾರ್ನ ಕರ್ಸ್ಬಿಡ್ಬೇಕು ಅಂತ ಕೇಳ್ಕೊತಾ ಇದೀವಿ. ಆಮೇಲೆ ಏನಂದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ನಮ್ಮ ಒಂದು ಹೋರಾಟಗಳಾಗಿರ್ಬೋದು, ನಮ್ಮ ಜನಸಂಖ್ಯೆ ಯಾವತ್ತು ಹಿಂಗೆ ಇರ್ಬೇಕು ಅನ್ನೋದು ನಮ್ಮ ಒಂದು ಭಾವನೆ ಇದೆ. ಯಾಕೆ ಅಂದ್ರೆ ಇವತ್ತೇ ಮೊಟ್ಟು ಬಾರಿ ಸವಿತಾ ಸಮಾಜದ ಬಂಧುಗಳು ಇವತ್ತು ಕನಕಪುರದಲ್ಲಿ ಒಂದು ಪ್ರತಿಭಟನೆ ಇಟ್ಕೊಂಡು ಒಂದು ಹೋರಾಟನ ಮಾಡ್ತಾ ಇದ್ದಾರೆ ಅಂದ್ರೆ ಇವತ್ತು ನಮ್ಮಲ್ಲಿ ಒಂದು ಆವೇಶ ಹುಟ್ಟಿದೆ ಅಂತ ನಾವ್ ಹೇಳ್ತೀವಿ. ಯಾಕೆ ಅಂದ್ರೆ ನಮ್ಮ ಸವಿತಾ ಸಮಾಜದವರು ಇವತ್ತಿಲ್ಲ ಅಂದಿದ್ರೆ ಮಂಗನಿಂದ ಮಾನವ ಆಗಿರೋರು. ಇವತ್ತು ಮಹೇಶ್ ಅವರು ಒಂದು ಚೌರಿ ಕೃತಕ್ಕೆ ಹೋಗದೆ ಅವರೇ ಮಾಡ್ಕೊಳಕ್ ಆಗಲ್ಲ. ಬಟ್ ಆದ್ರೆ ಇವತ್ತು ಸವಿತಾ ಸಮಾಜನ ಇಡೀ ರಾಜ್ಯದಲ್ಲಿ ನಮ್ಮ ಸವಿತಾ ಸಮಾಜ ಒಂದು ಬಸವಣ್ಣನ ಕಾಲದಲ್ಲಿ ಬಸವಣ್ಣ ತಾವು ನಮ್ಮ ಒಬ್ರು ಸವಿತಾ ಸಮಾಜ ಅಡ್ಪದ ಅಪ್ಪಣ್ಣವರು ಸೆಕ್ರೆಟರಿ ಆಗಿರ್ತಾರೆ. ನಾವೇನು ಕಮ್ಮಿ ಇಲ್ಲ, ಆದ್ರೂನು ನಮ್ ಜನಾಂಗ ಇವತ್ತು ಮೂಕ್ ಪ್ರಾಣಿ ತರ ಇದ್ದಾರೆ. ಬಟ್ ಅದನ್ನ ಕೆಣಕ್ಬೇಡಿ. ಜೇನುಗೂಡಿಗೆ ಕಲ್ಲೋಡಿದ್ರೆ ಯಾಕೋ ನಾವು ಹಾಗೇನೆ ನಿತ್ಕೊಂಡ್ರೆ ಕುರ್ಬ ಏನಾಯ್ತಾರೆ ಅಂತ ತಿಳ್ಕೊಳ್ಳಿ ಹಂಗೆ. ಅದಕ್ಕೋಸ್ಕರ ಮುಂದಿನ ದಿನದಲ್ಲಿ ನಮ್ಮ ಜನಾಂಗ ಇದೇ ತರ ಮುಂದೆ ನಿಲ್ಬೇಕು, ಅನ್ಯಾಯದವ್ರ ಕೈ ಎತ್ತಿ ಕಣ್ಣೀರ್ ಒರೆಸ್ಬೇಕು ಅಂತ ನಾವು ಕೇಳ್ಕೊತಾ ಇದೀವಿ. ದಯವಿಟ್ಟು ಮುಂದಿನ ದಿನಗಳಲ್ಲಿ ನಮ್ಮ ಜಾತಿ ನಮ್ಮ ಧರ್ಮನ ಪಾಲಿಸಿ ಆಯ್ತಾ. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳಿದಾರೆ ಗೊತ್ತಾ? ಇವತ್ತು ನಿಮ್ಮ ಹಕ್ಕನ್ನ ನೀವೇ ಪಡೀರಿ, ಯಾವುದೇ ಆಗ್ಲಿ ಸಂವಿಧಾನದ ಮುಖಾಂತರದಲ್ಲಿ ನೀವು ಹೋರಾಟ ಮಾಡಿ ಅಂತ ಹೇಳಿದ್ದಾರೆ. ಆದ್ರೂ ನಮ್ ಜನಾಂಗ ಇನ್ನು ಮುಂದಕ್ಕೆ ಎಚ್ಚರಿಸ್ಕೋಬೇಕು, ಈ ರೋಡ್ಗಿಳಿಬೇಕು. ನಮ್ಗೇನಪ್ಪ ನಮ್ಗೆ ಯಾಕಪ್ಪ ಅನ್ನೋ ಮಾತು ಬಿಟ್ಬಿಡಿ. ಪಕ್ಕದಲ್ಲಿ ಯಾರಿಗೋ ಏನಾಯ್ತು ಅನ್ನೋ ನೋಡ್ ನಗಿಬೇಡಿ, ಅವ್ರಿಗೆ ಹೆಲ್ಪಿಂಗ್ ಮಾಡಿ, ಹೆಲ್ಪಿಂಗ್ ನೇಚರ್ ಇದೆ ಅಂತ ತಿಳ್ಕೊಳ್ಳಿ. ಯಾಕೆ ಅಂದ್ರೆ ಅಂದವಾಗಿ ಮಾಡುವಂತ ವ್ಯಕ್ತಿಗಳು ನಾವು. ಶಿಲೆನ ಕೆತ್ತಿ ಹೆಂಗ್ ಮಾಡ್ತಾರೋ, ಒಂದು ದೇವಸ್ಥಾನದಲ್ಲಿ ಗರ್ಭಗುಡಿಲಿ ಒಂದು ಶಿಲೆ ಹೆಂಗಿರುತ್ತೋ ಹಂಗೆ ನಾವು ಒಬ್ಬ ವ್ಯಕ್ತಿನ ಶಿಲೆ ಮಾಡಿ ಕಳಿಸ್ತೀವಿ. ಅವ್ರಿಗೆ ಏನ್ ಕಾಯಿಲೆ ಇರುತ್ತೋ ನಮ್ಗೆ ಗೊತ್ತಿರಲ್ಲ. ಆದ್ರೂ ಅವ್ರನ್ನ ನಾವು ನೀಟಾಗಿ ಮಾಡಿ ಕಳಿಸ್ದಾಗ ಮ್ಯಾಲ್ ನೋಡಿದ್ರೆ ಬಣ್ಣ, ಒಳಗಡೆ ನೋಡೋ ಸಿದ್ಲಿಂಗಣ್ಣ ಅನ್ನಂಗೆ. ಯಾವತ್ತಾಗ್ಲಿ ನಮ್ಮ ಜನಾಂಗಕ್ಕೆ ಯಾವುದೇ ಒಂದು ಅನ್ಯಾಯ ಆದ್ರೂ ನಾವ್ ಯಾವುದೇ ಕಾರಣಕ್ಕೂ ಬಿಡಲ್ಲ. ಯಾಕೆ ಅಂದ್ರೆ ಇವತ್ತು ಏನು ಕನಕಪುರ ತಾಲೂಕು ಸವಿತಾ ಬಂಧುಗಳೆಲ್ಲ ಒಂದಾಗಿದೀವಿ ಅಂದ್ರೆ ಇನ್ನು ಮುಂದಕ್ಕೆ ನಮ್ಮ ರಾಜ್ಯದಲ್ಲಿ ಒಂದಾಗ್ಬೇಕು ಅಂತ ನಾವು ಕೇಳ್ಕೊತಾನೆ ಇರ್ತೀವಿ, ಒಂದು ಹೋರಾಟನ ಮಾಡ್ತಾನೆ ಇರ್ತೀವಿ. ಮುಂದಿನಿಂದಲೇ ಏನು ಸಿದ್ದರಾಮಯ್ಯ ಅವರು ಈ ಮಹೇಶ್ ಅವ್ರಿಗೆ ಕ್ರಮ ಜರುಗಿಸ್ತಿಲ್ಲ ಅಂದ್ರೆ ಇನ್ನು ಮುಂದಿನಿಂದಲೇ ನಾವು ಬರೀ ಸೀಮೆಣ್ಣೆ ತಂದಿದೀವಿ, ಪೆಟ್ರೋಲ್ ತಂದು ಇಕ್ಕೋತೀವಿ. ಯಾಕೆ ಅಂದ್ರೆ ಹುಟ್ಟಿದ ಮೇಲೆ ಸಮಾಜಕ್ಕೆ ಏನಾರ ಒಂದ್ ಮಾಡ್ಲೇಬೇಕು, ಸುಮ್ನೆ ಅಲ್ಲ. ದಯವಿಟ್ಟು ಇದನ್ನ ಸರ್ಕಾರ ಕಿವಿ ಕೊಟ್ಟು ಕೇಳ್ಬೇಕು. ಯಾರಿಗೆ ಆಗ್ಲಿ ಜಾತಿ ನಿಂದನೆ ಮಾಡೋದನ್ನ ಬಿಡ್ಬೇಕು. ಯಾಕೆ ಅಂದ್ರೆ ಇದು 24 ಶತಮಾನ ಅಲ್ಲ, 25ನೇ ಶತಮಾನದಲ್ಲಿದ್ದೀವಿ, ಅವಾಗೆಲ್ಲ ಇದ್ದಿದ್ದಲ್ಲ. ದಯವಿಟ್ಟು ಇನ್ನು ಮುಂದಿನ ದಿನಗಳಿಗೆ ಜಾತಿ ಮತನ ದಯವಿಟ್ಟು ಯಾರನ್ನು ಮುಂದೆ ತಂದು ಜಾತಿ ನಿಂದನೆ ಮಾಡಬೇಡಿ. ಇನ್ನ ಪೊಲೀಸ್ ಇಲಾಖೆಗೆ ಸಾಹೇಬ್ರನ್ನ ಇವರು ತಹಸೀಲ್ದಾರ್ ಇಲ್ಲೇ ಕರ್ಸ್ಬಿಡ್ಬೇಕು ಅಂತ ಕೇಳೋದು ಮನೋಣ. ಅಯ್ಯಯ್ಯೋ ಅಯ್ಯಯ್ಯೋ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಕೊಳ್ಳೇಗಾಲದ ಮಹೇಶ್ವರಿಗೆ, ಕೊಳ್ಳೇಗಾಲದ ಮಹೇಶ್ವರ್ಗೆ, ನಮ್ಮ ಜಾತಿ ನಿಂದನೆ ಮಾಡಿದಂತ ಕೊಳ್ಳೇಗಾಲದ ಮಹೇಶ್ವರ್ಗೆ ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಕೊಳ್ಳೇಗಾಲದ ಮಹೇಶ್ವರ್ಗೆ, ಕೊಳ್ಳೇಗಾಲದ ಮಹೇಶ್ವರ್ಗೆ, ನಮ್ಮ ಜಾತಿ ನಿಂದನೆ ಮಾಡುವಂತ ಕೊಳ್ಳೇಗಾಲ ಮಹೇಶ್ವರ್ಗೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಕಾನೂನಂತೆ ಕಾನೂನು, ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ಜಾತಿ ನಿಂದನೆ ಮಾಡಿದಂತ ಕೊಳ್ಳೇಗಾಲ ಮಹೇಶಂಗೆ, ನಮ್ಮ ಜಾತಿ ನಿಂದನೆ ಮಾಡಿದಂತ ಕೊಳ್ಳೇಗಾಲ ಮಹೇಶಂಗೆ ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ?
ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು. ಸವಿತಾ ಬಂಧುಗಳು, ಸವಿತಾ ಬಂಧುಗಳು ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಅಯ್ಯಯ್ಯೋ ಅಯ್ಯಯ್ಯೋ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಬೇಕೇ ಬೇಕು. ನಾವೆಲ್ಲ ನಾವೆಲ್ಲ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ಜಾತಿಯ ನಿಂದನೆ ಮಾಡುವಂತ ಕೊಳ್ಳೇಗಾಲದ ಮಹೇಶ್ ಅವ್ರಿಗೆ, ನಮ್ಮ ಜಾತಿಯ ನಿಂದನೆ ಮಾಡುವಂತ ಕೊಳ್ಳೇಗಾಲದ ಮಹೇಶ್ ಅವ್ರಿಗೆ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಅಯ್ಯಯ್ಯೋ. ಅನ್ಯಾಯನ ಇವತ್ತು ನಮ್ಮ ರಾಜ್ಯದ ಅಧ್ಯಕ್ಷರಾದಂತ ಮುತ್ತುರಾಜರು ಒಂದೇಳಿ ಮಾತಾಡ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.